ಒಂದು ಊರಿಗೆ ಈ ಯೋಗಾಸನ ಮಾಡ್ತಾರಲ್ಲ, ಯೋಗಾಸನ ಯೋಗಾಸನ ಕಲಿಸೋ ಗುರುಗಳು ಬಂದಿದ್ರಂತ ಒಂದು ಊರಿಗೆ. ಒಂದು ಹುಡುಗಗೆ ಏನಾಕಿತ್ತು ಅಂದ್ರೆ ಅದು ಬರೇ ಉಗುರು ಕಡಿತಿತ್ತಂತ. ಉಗುರು ಕಡಿತಿತ್ತು. ಅವ್ರವ್ವ ಆ ಗುರುಗಳ ಹತ್ರ ಕರ್ಕೊಂಡು ಹೋದ್ಲು. ಯಪ್ಪ, ನನ್ನ ಮಗನಿಗೆ ಒಂದು ಭಾರಿ ಕೆಟ್ಟ ಚಾಳಿ ಬಿದ್ದೈತಿ, ಏನು ಮಾಡ್ತಾನೆ, ಬರೇ ಕೈ ತಗೊಂಡು ಉಗುರು ಕಟ್ಕೊಂತ ಕುಂದಿರ್ತೈತೆ ಅದು. ಏ ಇದೇನು ದೊಡ್ಡದು ಬಂದು, ನಾನು ಸಣ್ಣ ವಿಷಯ, ಇದನ್ನೆಲ್ಲ ನಾ ಸರಿಗೆ ಮಾಡ್ತೀನಿ ಅಂತ ಆ ಹುಡುಗಗೆ ಯೋಗಾಸನ ಕಲ್ಸಿದ್ರು ಅವ್ರ ಗುರುಗಳು. ಭಾರಿ ಯೋಗಾಸನ ಕಲ್ತು ಕಲಿಸಿ ವರ್ಕ್ಶಾಪ್ ಇತ್ತಲ್ಲ, ಹಂಗೆ ವರ್ಕ್ಶಾಪ್ ಮಾಡಿ ಹೋದ್ರು. ಮುಂದಿನ ವರ್ಷ ಮತ್ತೆ ಅದೇ ಮಿತಿಗೆ ಡೇಟಿಗೆ ಮತ್ತೆ ಯೋಗಾಸನದ ಶಿಬಿರ ಇತ್ತು. ಮತ್ತೆ ಅವ್ರ ಗುರುಗಳು ಬಂದ್ರು ಯೋಗಾಸನ ಶಿಬಿರಕ್ಕೆ. ಈ ಹೆಣ್ಮಗಳು ಮತ್ತೆ ಮಗನ ಕರ್ಕೊಂಬಂದ್ಲು. ಕರ್ಕೊಂಬಂದು ನಮಸ್ಕಾರ ಮಾಡಿದ್ಲು. ಅವ್ರ ಗುರುಗಳು ಕೇಳಿದ್ರೆ, ಹೆಂಗದನವ ಮಗ ಅಂತ ಕೇಳಿದ್ರು. ಅವಾಗ ಆ ಎಮ್ಮ, ಯಪ್ಪ ಮೊದಲ ಚಲೋ ಇತ್ತಿದು ಅಂದ್ಲಕ್ಕಿ. ಅಲ್ಲ, ಏನರೇ ಆಗೈತಿ ಯಪ್ಪ, ಮೊದಲ ಕೈಯನ್ನು ಉಗುರು ಕಡ್ಕೊಂತಿತ್ತು, ನೀ ಯೋಗಾಸನ ಕಲ್ಸಿಂದ ಕಾಲು ಹೆಗಲ ಮೇಲೆ ಹಾಕೊಂಡು ಕಾಲಿನ ಉಗುರು ಕಡ್ಕೊಳ್ಳೋದು ಶುರು ಮಾಡೈತಿ ಈಗ ಅದು. ಇದು ಮನಸ್ಸಿನ ಗುಣಧರ್ಮ. ಇದು ನೀ ಏನು ಮಾಡಬಾರ್ದಂತೆ ಅದನ್ನು ಮುದ್ದ ಮಾಡಿಸ್ತೈತಿ. ನಾವು ಏನು ಮಾಡೋದು, ಏನೂ ಮಾಡೋದಿಲ್ಲ ಇಲ್ಲಿ. ಇದಕ್ಕೆ ಎರಡೇ ದಾರಿಗಳು, ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧಿತವ್ಯಂ. ಇದಕ್ಕಿರುವ ಎರಡು ದಾರಿಗಳು. ಈ ಮನಸ್ಸು ಸ್ವಚ್ಛ ಇರಬೇಕು, ಸಶಕ್ತ ಇರಬೇಕು, ಸುಂದರವಾಗಿರಬೇಕು. ನನ್ನ ಮಾತು ನನ್ನ ಮನಸ್ಸು ಕೇಳಬೇಕಂದ್ರೆ ಯಾವುದು ಕೆಟ್ಟದ್ದು ಅಂತ ನಿನ್ನ ಪ್ರಜ್ಞೆಗೆ ಬಂದೈತಿ ಅದರಿಂದ ದೂರಿರು. ಯಾವುದು ಒಳ್ಳೆಯದು ಅಂತ ಅನಿಸ್ತೈತಿ ಅದು ಮಾಡದೇ ಇರಬೇಡ. ಇವೆರಡ ಕಲಿಯೋದು. ಯಾವುದು ಕೆಟ್ಟದ್ದು ಅಂತ ಅನಿಸ್ತೈತಿ ಅದರಿಂದ ದೂರಿರು. ಯಾವುದು ಒಳ್ಳೇದಂತ ನಿನಗೆ ಅನಿಸ್ತೈತಿ ಅದು ಮಾಡದೇ ಇರಬೇಡ ಅಂತ. ಇದನ್ನು ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಇದನ್ನು ಕೆಟ್ಟದ್ದು ಬಿಡಿಸಬೇಕು ಮನಸ್ಸಿಗೆ ಅಂದ್ರೆ ಅದಕ್ಕೇನೂ ಇಲ್ಲ. ಕೆಟ್ಟದ್ದು ಬಿಡಿಸ್ಬೇಕು ಅಂದ್ರೆ ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಈಗ ನಿಮಗೆಲ್ಲ ಒಂದು ಅನುಭವ ಐತಿ. ನಿಮ್ಮ ಮನ್ಯಾಗ ನಿಮ್ಮ ತಾಯಿ ಅಕಸ್ಮಾತ್ ಈ ಚಹಾ ಮಾಡೋ ಬೊಗೋಣಿ ಒಳಗೆ ಮರ್ತು ಒಂದು ದಿವಸ ಬೊಗೋಣಿ ತೂತು ಬಿತ್ತೋ ಏನೋ ಆದಾಗ ಸಾರು ಮಾಡೋ ಬೊಗೋಣಿ ಒಳಗೆ ಚಹಾ ಮಾಡ್ತಾಳೆ. ಸಾಂಬಾರು ಮಾಡೋ ಬೊಗೋಣಿ ಒಳಗೆ ಚಹಾ ಮಾಡಿದ್ರೆ ಹೆಂಗೆ ಆಕೈತಿ ಹೇಳಿ? ಖಾರ ಖಾರ ಹತ್ತೈತಿ. ಎಷ್ಟು ದಿವ್ಸ ಖಾರ ಖಾರ ಹತ್ತೈತಿ ಅಂದ್ರೆ ಒಂದು ದಿವ್ಸ ಖಾರ ಹತ್ತೈತಿ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ, ಹತ್ತು ದಿವಸ ಅಷ್ಟ. ಅಂದ್ರೆ ಖಾರ ಹತ್ತತೈತಿ ಅಂತ ಬಿಡಂಗಿಲ್ಲ, ಹಂಗ ಸುಮ್ಮನೆ ಮಾಡ್ಕೊಂತ ಹೋಗ್ಬೇಕು. ಒಂದು ದಿವ್ಸ ಖಾರ ಖಾರ ಅನ್ನೋದು ನಿಂತು ಹೋಗ್ತೈತದು. ಹಂಗೆ ನಮ್ಮ ಮನಸ್ಸು ಅನ್ನೋದು ಏನೈತಲ್ಲ, ಇದೊಂದು ಖಾರ ಬ್ಯಾಳಿ ಮಾಡೋ ಬೊಗೋಣಿ ಇದ್ದಂಗೆ ಇದು, ಖಾರದ ಬೊಗೋಣಿ ಇದು. ಒಳಗೆ ಖಾರ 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 ಐತಿ ಇದ್ರಾಗಿ. ಇದನ್ನು ಕಡಿಮೆ ಮಾಡಬೇಕಂದ್ರೆ ಏನೂ ಮಾಡೋದಿಲ್ಲ, ಸಿಹಿ ಚಹಾ ಮಾಡ್ಕೊಂತ ಹೋಗ್ಬಿಡೋದು. ಒಂದು ದಿವ್ಸ ಖಾರ ತಾನೇ ನಿಲ್ತೈತೆ ಅಷ್ಟೇ. ಇದನ್ನು ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ.
ಬೇರೆ ಏವ ಯಾವ ದಾರಿಗಳು ಇಲ್ಲ. ಇದಕ್ಕೆ ಚಲೋ ಕೆಟ್ಟದ್ದು ಮಾಡಬಾರ್ದಂದ್ರೆ ಏನು ಮಾಡ್ಬೇಕ್ರಿ ಅಂದ್ರೆ ಏನೂ ಮಾಡಂಗಿಲ್ಲ, ಒಳ್ಳೇದು ಮಾಡ್ಬೇಕಷ್ಟೇ ಇದು. ಅದಕ್ಕೆ ಇಂಥ ಮನಸ್ಸಿಗೆ ಒಂದು ಟ್ರೈನಿಂಗ್ ಕೊಡೋದಷ್ಟ ಇದು. ಇದರ ಸ್ವಭಾವವೇ ಕೆಳಮುಖವಾಗಿ ಹರಿತೈತಿ. ಈಗ ಒಂದು ನದಿ ಇರ್ತೈತಿ, ನದಿ ಕೆಳಮುಖವಾಗಿ ಹರಿತಿರ್ತೈತಿ. ಕೆಳಮುಖವಾಗಿ ಹರಿಯುವ ನದಿಗೆ ಒಬ್ಬ ಜಾಣ ರೈತ ಏನು ಮಾಡ್ತಾನ ಅಂದ್ರೆ ಅದನ್ನು ಹರಿಯುವ ಹೊಳೆಯನ್ನು ನೀರು ಲಿಫ್ಟ್ ಮಾಡ್ತಾನೆ ನೋಡು. ಲಿಫ್ಟ್ ಮಾಡಿ ಹೊಲಕ್ಕೆ ಹರಿಸ್ಕೊಂಡು ತನಗೇನು ಬೇಕೋ ಆ ಬೆಳೆ ಬೆಳೆಸ್ಕೊಂತಾನೆ. ಹಂಗ ಈ ಮನಸ್ಸನ್ನೋದು ಒಂದು ಕೆಳಮುಖವಾಗಿ ಹರಿಯುವ ನದಿ ಇದ್ದಂಗೆ ಇದು ಹರಿತಿರ್ತೈತಿ. ಇದನ್ನು ಸರಿಯಾಗಿ ಲಿಫ್ಟ್ ಮಾಡಬೇಕು. ಲಿಫ್ಟ್ ಮಾಡಿ ಅದನ್ನು ಮನಸ್ಸು ಯಾವ ಲಿಫ್ಟ್ ಮಾಡ್ತಾನ ಅವನು ಲಿಫ್ಟ್ ಆಗ್ತಾನೆ ಜಗತ್ತಿನೊಳಗೆ, ಮ್ಯಾಲೆ ಏರ್ತಾನ ಅವನು ಸಹಿತ. ಲಿಫ್ಟ್ ಇರಿಗೇಷನ್ ಇದು ಒಂದಷ್ಟು. ಅದಕ್ಕೆ ಜೀವನದಲ್ಲಿ ಕಲಿಯುವುದೇನಿದೆ, ಮನಸ್ಸಂದ ಮೇಲೆ ಅದ್ರ ಗುಣಧರ್ಮ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಈಗ ರೈತರು ಇರ್ತಾರೆ, ನೀವೆಲ್ಲ ರೈತರ ಮಕ್ಕಳು ಭಾಳ ಮಂದಿ ಇರ್ಬೋದು. ಒಬ್ಬ ರೈತ ಹೊಲದಾಗ ಜೋಳ ಬಿತ್ತಿರ್ತಾನೆ, ಹೌದಲ್ಲ? ತೊಗರಿ ಬಿತ್ತಾನ, ಎಳ್ಳು ಬಿತ್ತಾನ, ಕುಸುಬಿ ಬಿತ್ತಾನ. ಬಿತ್ತಿದ್ದೇನು ಬಿತ್ತಾನ? ಜೋಳ ಬಿತ್ತಾನ. ಕಸ ಬಂದೈತಿಲ್ಲ ಹೊಲದಾಗ? ಏನು ಯಾರು ಹೊಲಸು ಬಿತ್ತು ಕಸ ಬಿತ್ತ್ಯಾರ ಏನದ್ರಾಗ? ಯಾರು ಬಿತ್ತಿಲ್ಲ. ನಾವು ಬಿತ್ತಿದ್ದೆಲ್ಲ ಜ್ವಾಳನ ಬಿತ್ತೀವಿ, ಆದ್ರೆ ಜ್ವಾಳದಕ್ಕಿಂತ ಎತ್ತರ ಕಸನ ಬಂದೈತಿ. ಜಾಣ ರೈತ ಏನು ಮಾಡ್ತಾನ ಅಂದ್ರ ಕಸ ತೆಗಿತಾನ, ಜ್ವಾಳ ಬೆಳ್ಕೊಂಡು ಉಣತಾನ. ಹಂಗ ಮನುಷ್ಯನ ಮನಸ್ಸನ್ನೋದು ಇದೊಂದು ಭೂಮಿ, ಇದೊಂದು ಹೊಲ ಇದ್ದಂಗಿದೆ. ಇದ್ರಾಗ ಚಲೋ ಶರಣರು, ಹಿರಿಯರು, ಗುರುಗಳು ಹೇಳಿದ ಮಾತಿನ ಬೀಜದ ಜ್ವಾಳ ಬಿತ್ತಬೇಕು. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಕಸನೂ ಬರ್ತಿರ್ತೈತಿ. ಹೆಂಗೊಬ್ಬ ಜಾಣ ರೈತ ಕಸ ತೆಗೆದು ಚಲೋ ಬೆಳೆ ಬೆಳ್ಕೊಂಡು ಉಣ್ತಾನಲ್ಲ, ಹಂಗೊಬ್ಬ ಜಾಣ ವಿದ್ಯಾರ್ಥಿ ಮನಸ್ಸಿನಲ್ಲಿ ಬರುವ ಕಸದಂಥ ಬೆಳೆ ತೆಗಿಬೇಕು, ಬೆಳೆಯನ್ನು ಸದ್ಗುಣಗಳ ಬೆಳೆಯನ್ನು ಬೆಳ್ಕೋಬೇಕು. ಇದು ಜೀವನ, ಇದು ಕಾರ್ಯಾಗಾರ, ಇದು ಅಷ್ಟೇ. ಕಾರ್ಯಾಗಾರ ಅಂದ್ರೆ ಹೊರಗೆ ನಡೆಯುವುದಲ್ಲ, ಕಾರ್ಯಾಗಾರ ಅಂದ್ರೆ ನನ್ನ ಮನಸ್ಸಿನೊಳಗೆ ನಡೆಯುವುದು, ನನ್ನ ಮನಸ್ಸಿನೊಳಗೆ ನಡೆಯುವುದು. ಅದಕ್ಕೆ ಕಾರ್ಯಾಗಾರ ತರಬೇತಿ ಎದಕ್ಕೆ ಕೊಡೋದು ಅಂದ್ರೆ ಮನಸ್ಸಿಗೆ ಕೊಡೋದು. ಇದು ಮನಸ್ಸು ಚಲೋ ಆತು ಅಂದ್ರೆ ಇಡೀ ಜಗತ್ತೇ ಸುಧಾರಣೆ ಆಗ್ತೈತೆ ಅಷ್ಟೆ.